دوس دوس عندي خوش فصلة يا أخي، تفوز تفوز والله خوش رقصة يا أخي، دوس دوس عندي خوش فصلة.
ಒಳೆ ಮಚ್ಚೌಲ.
ಇದು ಈಗ ಒಳೆ ಮಜಾವುಲಿ ಇವರು ತಿಂತಾ ಇದ್ದಾರೆ.
ಹೇಳಿದ್ರಲ್ಲ ನನ್ನ ಹಸ್ಬೆಂಡ್ ತಲೆಗೆ ಲೇಪ. ಎಲ್ಲರಿಗೂ ನಮಸ್ಕಾರ, Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಒಂದು ಯೂನಿಕ್ ಆದ ಬರೇ ಒಂದು ಎರಡೇ ಎರಡು ನಿಮಿಷದಲ್ಲಿ ಆಗುವಂತ ಒಂದು ರೆಸಿಪಿ ಅದೇನಂತ ಹೇಳಿದ್ರೆ, ಇವಾಗಂತೂ ವೈರಲ್ ಆಗಿರೋದು ಎಲ್ರಿಗೂ ಗೊತ್ತು. ಏನ್ ಹೇಳಿ? ಕಾಸರಗೋಡು ಮಸಾಲ ಚಕ್ಲಿ. ಕಾಸರಗೋಡು ಮಸಾಲ ಚಕ್ಲಿ ಮಾಡ್ಲಿಕ್ಕೆ ನಾವು ನಮ್ಮ ಈ Kinis Vasariಗೆ ಬರ್ತಿದ್ದಾರೆ ಕುಂದಾಪುರದ ನಮ್ಮ ಸಾನ್ವಿ ಸಂಪತ್ ಪೈ ಅವರು. ಬನ್ನಿ, ಸಾನ್ವಿ ಸಂಪತ್ ಪೈ ಅಲಿಯಾಸ್ ಯಾನೇ ರಕ್ಷಿತಾ, ನಮ್ಮ Kinis Vasariಗೆ ಸ್ವಾಗತ ರಕ್ಷಿತಾ ಅವರೇ.
Thank you.
ಇವರನ್ನು ನಮ್ಮ ತುಂಬಾ ವಿಡಿಯೋಸ್ಗಳಲ್ಲಿ ನೀವು ನೋಡಿದ್ದೀರಿ. ಇವರ ಮದುವೆದ್ದು ಮತ್ತೆ ಫುಲ್ ಮುದ್ದಿದ್ದು ಎಲ್ಲ ವಿಡಿಯೋಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ ಕೂಡ. ರಕ್ಷಿತಾ ಅವರೇ, ಹೇಗಿದ್ದೀರಿ?
Super, ನೀವು ಹೇಗಿದ್ದೀರಿ?
ನಾನು ಚೆನ್ನಾಗಿದ್ದೇನೆ. ಮತ್ತೆ ವಿಶೇಷ?
ವಿಶೇಷ ಎಂತ ಇಲ್ಲ.
ಹ್ಮ್ ಮತ್ತೆ ಈಗ ಎಂತ ಕಾಸರಗೋಡು ಚಕ್ಲಿ ಭಯಂಕರ ವೈರಲ್ ಆಗಿತ್ತಲ್ಲ, ಎಲ್ಲಿ ನೋಡಿದ್ರು ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರು ಅದೇ, ಫೇಸ್ಬುಕ್ ಎಲ್ಲದ್ರಲ್ಲೂ ಅಲ್ಲ.
ಎಸ್, ಸೂಪರ್ ಈಸಿ. ಹಾ, ಎಲ್ಲ ಕಡೆ. ಹ್ಮ್ ಸೂಪರ್ ಈಸಿ ಮಾಡಲಿಕ್ಕೆ, ಮತ್ತೆ ಈವ್ನಿಂಗ್ ಸ್ನ್ಯಾಕ್ಸ್ ಎಲ್ಲ ಇಷ್ಟ ಆಗ್ತದೆ ತಿನ್ನಲಿಕ್ಕೆ.
ಹ್ಮ್ ಆಯ್ತು ಅಲ್ಲ, ಆಯ್ತು, ಓಕೆ. ಎಂತ ಇಂಗ್ರೀಡಿಯೆಂಟ್ಸ್ ಬೇಕಂತ ಹೇಳಿ.
ಶ್ರೀಕೃಷ್ಣ ಚಕ್ಕುಲಿ ತಗೊಂಡಿದ್ದೇವೆ.
ಹ್ಮ್
ಸ್ವಲ್ಪ ಚಕ್ಕುಲಿ ಮತ್ತು ಸ್ವಲ್ಪ ಖಾರದ ಪುಡಿ, ಖರ್ಜೂರ ಸೀಡ್ಸ್ ಸಪ್ರೇಟ್ ಮಾಡಿ, ಮತ್ತು ಸ್ವಲ್ಪ ರುಚಿಗೆ ಉಪ್ಪು, ಹಾಗೆ ಒಂದು ಲಿಂಬೆ ಹಣ್ಣು ಬೇಕು.
ಹ್ಮ್ ಆಯ್ತು,
ಇದರಲ್ಲಿ ಲಿಂಬೆ ಹಣ್ಣು ಒಂದು ಮಿಸ್ ಆಗಿದೆ ನೋಡುವ, ಒಂದು ಲಿಂಬೆ ಹಣ್ಣು ಬರಲಿ. ಎಸ್,
ಓಕೆ. ಲಿಂಬೆ ಹಣ್ಣು ಮೇಲಿಂದ ಉದುರ್ಕೊಂಡು ಬಂತು.
ಖರ್ಜೂರ ಮತ್ತು ಮೆಣಸಿನ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು,
ಉಪ್ಪು ಲಿಂಬೆ ಹ್ಮ್
ನಿಂಬೆಹಣ್ಣಿನ ರಸ, ಸ್ವಲ್ಪ ನೀರು. ಈ ಮಸಾಲಾನ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಆಯಿತು.
ಹಾಕಿ. ಹ್ಮ್
Kasaragod special masala chakli ready. Already Kasaragod chakli ಅಂತ ಹೆಸರಿಟ್ಟಿದ್ದಾರೆ, ಇಲ್ಲದಿದ್ದರೆ ನಾನು ಕುಂದಾಪುರ ಚಕ್ಲಿ ಹೇಳ್ತಿದ್ದೆ.
ಒಳೆ ಮಚ್ಚೌಲ.
ಇದು ಈಗ ಒಳೆ ಮಚೌಲಿ ಇವರು ತಿಂತಾ ಇದ್ದಾರೆ. ತಿಂದು ಹೇಳಿ ಬಾಬಾಜಿ ಹೇಗಾಗಿದೆ?
ಸೂಪರ್.
ಅವರು ಟೇಸ್ಟ್ ಮಾಡಿದ್ರಲ್ಲ, ಸೂಪರ್ ಆಕ್ಚುಲಿ, ಭಾಳ ಚಂದವಾಗಿದೆ. ಒಂದು ತಿಂದ್ರೆ ಇನ್ನೂ ತಿಂತಾನೆ ಇರೋಣ ಅಂತ ಅನ್ಸುತ್ತೆ, ಅಷ್ಟು ಸಖತ್ತಾಗಿದೆ. ಕೆಲವರಿಗೆ ಸ್ವಲ್ಪ ಖಾರ ಅಂದ್ರೆ ಆಗುದಿಲ್ಲ, ನನ್ನ ಹಸ್ಬೆಂಡಿಗೆ ಸ್ವಲ್ಪ ತುಂಬಾ ಖಾರ ತಿನ್ನೋದಿಲ್ಲ, ಬಟ್ ನಂಗೆ ಓಕೆ, ಭಾರಿ ಚಂದ ಆಗಿದೆ ಮಾತ್ರ, ಸೂಪರ್ ಆಗಿದೆ ರಕ್ಷಿ. ಅದು ಸ್ವೀಟ್ ಇದೆ, ಖಾರ ಇದೆ, ಹುಳಿ ಎಲ್ಲ ಟೇಸ್ಟ್ ಕೂಡ ಸೇರಿ ಸೂಪರ್ ಆಗಿದೆ ನಮ್ಮ ಕುಂದಾಪುರ ಕಾಸರಗೋಡು ಮಸಾಲ ಚಕ್ಲಿ. ನೆಕ್ಸ್ಟ್ ರೆಸಿಪಿ ಯಾವ್ದು ನಮ್ದು?
Mushroom butter garlic.
Mushroom butter garlic ಎಂತೆಲ್ಲ ಬೇಕು ಹೇಳಿ ರಕ್ಷಿತಾ.
Yes, mushroom chop ಮಾಡಿ ಇಟ್ಟದ್ದು, ಉಪ್ಪು ನೀರಲ್ಲಿ ಒಂದು ಫಿಫ್ಟೀನ್ ಮಿನಿಟ್ಸ್ ಸೋಕ್ ಮಾಡಿ ಇಟ್ಟು ಮತ್ತೆ ಕಟ್ ಮಾಡ್ಕೊಂಡಿರೋದು.
ಹ್ಮ್ ಹ್ಮ್ ಓಕೆ.
ಹಾಗೆ ಸ್ವಲ್ಪ ಬಟರ್, ಚಿಲ್ಲಿ ಫ್ಲೇಕ್ಸ್, ಖಾರದ ಪುಡಿ, ರುಚಿಗೆ ಉಪ್ಪು, ಹಾಗೆ ಬೆಳ್ಳುಳ್ಳಿ, ಚಾಪ್ಡ್ ಗಾರ್ಲಿಕ್ಸ್.
ಹ್ಮ್ ಹ್ಮ್ ಓಕೆ, ಹ್ಮ್ ಸಣ್ಣದಾಗಿ ಚಾಪ್ ಮಾಡಿ ಹಾಕ್ಬೋದು, ಇಲ್ಲ ಹೀಗೆ ಜಜ್ಜಿ?
ಹೌದು, ಜಜ್ಜಿ ಕೂಡ ಹಾಕ್ಬೋದು, ಸಣ್ಣದಾಗಿ ಕಟ್ ಬೇಕಾದ್ರೂ ಮಾಡ್ಕೊಂಡು ಹಾಕ್ಬೋದು.
ಹ್ಞೂ
ಹೌದು, ಸಿಪ್ಪೆ ತೆಗೆದ್ರೆ ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ಪಣ್ಣ ಹಾಕ್ಲಿಕ್ಕೆ ನನ್ನ ತಮ್ಮ ಬಂದ.
ಹಾಂ ಹ್ಞೂ
ಕಡಾಯಿ ಇಟ್ಟಿದ್ದೇವೆ, ಅದರಲ್ಲಿ ಬಟರ್ ಹಾಕಿದ್ದೇವೆ. ಬಟರ್ ಸ್ವಲ್ಪ ಮೆಲ್ಟ್ ಆಗಲಿ, ಗಾರ್ಲಿಕನ್ನು ಹಾಕಿ ಫ್ರೈ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ
Garlic ಸ್ವಲ್ಪ ಕಲರ್ ಚೇಂಜ್ ಆಗಬೇಕಾದ್ರೆ ಚಿಲ್ಲಿ ಫ್ಲೇಕ್ಸ್ ಹಾಕೊಳ್ಳೋಣ.
ಹ್ಞೂ ಇವರದ್ದು ಮ್ಯಾಗಿ ನೋಡಿದ್ದೀರಾ ನೀವು ಮೊನ್ನೆ? ಮ್ಯಾಗಿಯ ವಿಡಿಯೋ?
ಎಸ್, ಇವರ ಮ್ಯಾಗಿದು ವಿಡಿಯೋ ನೋಡಿ ನಾವು ಮತ್ತೆ ಸ್ಟಾರ್ಟ್ ಮಾಡಿದ್ದು ಮ್ಯಾಗಿಗೆ ಗಾರ್ಲಿಕ್ ಹಾಕ್ಲಿಕ್ಕೆ.
ಹೌದಾ?
ಹ್ಮ್
ಒಳ್ಳೇದಾಗ್ತದಲ್ಲ
Garlic ಜೀವಕ್ಕೆಲ್ಲ ಒಳ್ಳೇದು.
ಅಲ್ಲ,
ಜೀವಕ್ಕೆಲ್ಲ ಒಳ್ಳೇದು. ಜೀವ ನೀನೇ.
ಹಸಿ ಗಾರ್ಲಿಕ್ ತಿಂತಾನೆ ಅವನು.
ಹಸಿ ಗಾರ್ಲಿಕ್ ತಿನ್ ಕಫ ಎಲ್ಲ ಹೋಗ್ತದೆ.
ಹೌದಾ?
ಹೌದು, ಗಟ್ಟೆಲ್ಲ ಆ ಕಡೆ ಒಬ್ರು ಬರ್ತಿದ್ರು ಕೆಲಸಕ್ಕೆ, ಗಟ್ಟ ಆಚೆ ಬಿಜಾಪುರ ಕಡೆ, ಆ ಕಡೆ ಉತ್ತರ ಕರ್ನಾಟಕ. ಅವರು ಹಸಿ ಬೆಳ್ಳುಳ್ಳಿಯನ್ನ ತಿನ್ನುದಂತೆ ಕಫ ಎಲ್ಲ ಆದ್ರೆ. ಆದ್ರೆ ಒಂದು ತಿಂದ್ರೆ ಮಾತ್ರ ಉಸಿರು ದಮ್ ಆಗ್ತದೆ ಒಮ್ಮೆ, ಭಯಂಕರ ಆಗುದಿಲ್ಲ ಒಂದು
ಹೌದಪ್ಪ, ಉರಿ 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 ಆಗ್ಬೋದು.
ಖಾರ ಖಾರ ಇರ್ತದೆ.
ಹ್ಮ್ ಬೆಲ್ಲ ಹಾಕಿ ತಿನ್ಬೋದು.
ಹ್ಮ್
ಹೇಳಿಕೊಡ್ತೇನಲ್ಲ.
ಹ್ಮ್
ಒಬ್ಬ ಕುತ್ಕೊಂಡಲ್ಲಿ ಕಮೆಂಟ್ರಿ ಎಲ್ಲ ಹೇಳುದು.
ಹೌದು, ಕ್ಯಾಮರಾದ್ದು ಹಿಂದೆ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬಂತು.
ಹ್ಮ್
ಇದ್ರ ಜೊತೆ ಚಿಲ್ಲಿ ಫ್ಲೇಕ್ಸನ್ನು ಹಾಕ್ಕೊಂಡ್ರೆ ಒಟ್ಟಿಗೆ ಫ್ರೈ ಆಗುವಾಗ ಅದು ಸರಿ ರೋಸ್ಟ್ ಆಗ್ತದೆ.
ಹ್ಮ್ ಹ್ಮ್
ಇದು ಪರಿಮಳ ಬರ್ತಾ ಉಂಟು.
ಕರಿಬೇವೆಲ್ಲ ಹಾಕ್ಲಿಕ್ಕಿಲ್ವಾ?
ಕರಿಬೇವು ಕೂಡ ಹಾಕೋದು.
ಫ್ರೆಂಡ್ಸ್,
ಸ್ವಲ್ಪ ನಂದಿನಿ ತುಪ್ಪ ಹಾಕೊಳ್ತಾ ಇದ್ದೇವೆ.
ಹ್ಮ್ ಸಾಕು ಮಾರಾಯ.
ಒಳ್ಳೆ ಟೇಸ್ಟ್ ಮಾತ್ರ.
ಒಂದು ಹಾಫ್ ಸ್ಪೂನ್ ಖಾರದ ಪುಡಿ ಹಾಕೊಳ್ತಾ ಇದ್ದೇವೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈಗ ಮಶ್ರೂಮ್ ಹಾಕೊಳ್ತಾ ಇದ್ದೇವೆ.
ಹ್ಮ್ ಚಂದ ಮಾಡಿ ಈ ರೀತಿ
ಹಾಗೆ ಮಿಕ್ಸ್ ಮಾಡಬೇಕು.
ಮೆಲ್ಲ ಮೆಲ್ಲವಾ ಕಸಂದ್ರೆ ಒಂದೊಂದೇ ಬೀಳ್ತಾ ಉಂಟು.
ಆ ಜಡ ಇದ್ದಷ್ಟು ಅದು ಬೀಳ್ತಾ ಉಂಟು.
ಆಹಾ, ಎಂತ ರಕ್ಷಿ, ಸೂಪರ್ ಆಯ್ತಾ. ಪರಿಮಳ ಅಂತೂ ಭಯಂಕರ ಮಾರ ಇದೆ, ಭಾರಿ ಚೆಂದಾಗಿದೆ.
ಅಲ್ಲ, ತಿಂದು ನೋಡಿ, ಇನ್ನೂ ಸಹ ಚಂದ ಆಗಿರ್ತದೆ.
ಹ್ಮ್ ಟಾಪ್ ಟಾಪ್. ಎಂತ ಸಂಪತ್ ಅವರಿಗೆ ಯಾವಾಗಲೂ ಮಾಡಿಕೊಡ್ತಾ ಇರ್ತೀಯಾ
ಆ ಅವರಿಗೆ ಭಾರಿ ಇಷ್ಟ.
ರಕ್ಷಿತನ?
ರಕ್ಷಿತಂದ ಇದು ಎಂತದು?
ಹೌದು.
ನೋಡಿ ನೋಡಿ, ಮೆಲ್ಲ ನೋಡಿ ಎಂತ.
ಮಶ್ರೂಮ್ ಅಲ್ಲ?
ಎಸ್, ಮಶ್ರೂಮ್ ಬಟರ್ Garlic
ಹ್ಮ್ ಪರಿಮಳ ಬರುದಿಲ್ವಾ?
ಹ್ಮ್ ಇದು ಮಶ್ರೂಮ್ ಎಂತ ಕರಿಯ?
Butter garlic.
ಓ, butter garlic.
ಕುಕ್ಕು ಮಾಡ್ತಾ ಉಂಟು ಮಶ್ರೂಮ್.
ಕುಕ್ಕು ಆಚಿ.
ಕುಂದಾಪುರ ಸ್ಪೆಷಲ್.
ಆ ಕುಂದಾಪುರ ಕಾಸರಗೋಡು ಮಸಾಲ ಚಕ್ಲಿ.
ಕುಂದಾಪುರದಿಂದ ಬಂದು ಮಾಡಿದ್ದು ಕಾಸರಗೋಡಿದ್ದು ಮಸಾಲ ಚಕ್ಲಿ. ತುಂಬ
ನೋಡ ರಕ್ಷಿ. ಹ್ಮ್
ನೋಡಿ, ಮಶ್ರೂಮ್ ನೀರು ಬಿಟ್ಟು
ವಾವ್, ಸೂಪರ್ ಆಗಿದೆ ಆಯ್ತಾ, ಒಳ್ಳೆ ಪರಿಮಳ ಬರ್ತಾ ಉಂಟು. ಟೇಸ್ಟ್ ನೋಡಿದ್ರೇನೆ ಹೇಳ್ಬೋದು.
ಟೇಸ್ಟ್ ನೋಡಿ ಹೇಳಿ ನೀವು ಮತ್ತೆ, ಪರಿಮಳವೇ ಇಷ್ಟು ಒಳ್ಳೆದಿರುವಾಗ.
ಹ್ಞೂ ನೋಡಿ, ಮಶ್ರೂಮ್ ನಾವು ನೀರು ಹಾಕಲಿಲ್ಲ, ನೀರು ಅದೇ ಬಿಟ್ಕೊಳ್ತದೆ ಮಶ್ರೂಮ್.
ಹೌದು.
ಹ್ಞೂ ಹಾಫ್ ಬಾಯ್ಲ್ಡ್ ಆಗಿ ಮಾಡಬೇಕಿದು ಅಲ್ಲ.
ಮಶ್ರೂಮ್ ಪೆಪ್ಪರ.
ಹ್ಞೂ
ಮಶ್ರೂಮ್ Garlic. ನೀವು ಸಂಪತ್ ಅವರಿಗೆ ಯಾವಾಗಲೂ ಇದನ್ನು ಮಾಡಿಕೊಡ್ತಾ ಇರ್ತೀರಾ?
ಇಲ್ಲಪ್ಪ, ಇದು ಫಸ್ಟ್ ಟೈಮ್ ಮಾಡುದು ನಿಮ್ಮ ಮೇಲೆ ಎಕ್ಸ್ಪೆರಿಮೆಂಟ್.
ಈಗ ಒಳ್ಳೇದಾದ್ರೆ ಮತ್ತೆ ಸಂಪತ್ತಿಗೆ ಮಾಡಿ ಕೊಡ್ತಾರೆ ಅವರು.
ಹೌದು, ಇದು ಒಳ್ಳೇದಾದ್ರೆ ಮತ್ತೆ ಅವರಿಗೆ ಮಾಡಿ ಕೊಡುದು.
ನೀವು ಭಯಂಕರ ಇದ್ದೀರಿ ಮಾರ್ರೆ, ಅಲ್ಲಿಂದ ಬಂದು ನಮಗೆ ಮೇಲೆ ಇಲ್ಲಿ ಎಕ್ಸ್ಪೆರಿಮೆಂಟ್ ಮಾಡ್ತೀರಲ್ಲ.
ಇಲ್ಲ ಇಲ್ಲ, ನೋಡಿ ಪರಿಮಳ ಇಷ್ಟು ಒಳ್ಳೇದಿರುವಾಗ ತಿನ್ಲಿಕ್ಕೆ ಸಹ ಒಳ್ಳೇದಾಗಿರ್ತದೆ. ನೀವು ಹೆದರಬೇಡಿ, ತಿನ್ಬೋದು. ರೆಡಿಯಾಗಿದೆ.
ಹ್ಞೂ
ಇವಾಗ ಟೇಸ್ಟ್ ಮಾಡಿ ನೋಡುವ ಹೇಗಾಗಿದೆ ಅಂತ.
ಹ್ಞೂ ಹ್ಞೂ ಮಶ್ರೂಮ್ ಬಟರ್ Garlic ಕುಂದಾಪುರದ ಕೋಳಿಗೆ ಗಾಳಿ ಹಾಕ್ತಾರಲ್ಲ,
ಬೇಗ ತಿನ್ನಿ, ಬೇಗ ತಿನ್ನಿ ಒಮ್ಮೆ.
ಬಾಳ ಬಟ್ ಸೂಪರ್, ಭಾರಿ ಚೆಂದಾಗಿದೆ, ಟಾಪ್ ಆಗಿದೆ ಆಯ್ತಾ,
ಹೌದಾ? ಇನ್ನು ನಾನು ತಿಂತೀನಿ. ಈಗ ತಿನ್ಲಿಕ್ಕೆ ನನಗೆ ಧೈರ್ಯ ಬಂತು, ನಾನು ತಿಂತೀನಿ. ಹ್ಮ್,
ಸೂಪರ್ ಆಗಿದೆ, ಭಾರಿ ಚೆಂದಾಗಿದೆ.
ಚಂದ
ನಮ್ಮ Kinis Vasariಗೆ ಬಂದು ರಕ್ಷಿತಾ ಅವರು ಎರಡು ರೆಸಿಪಿಗಳನ್ನ ನಮಗೆ ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಈ ಎರಡು ರೆಸಿಪಿಗಳು ಕೂಡ ಒಂದು ಎಂತ ಹೌದು
ತುಂಬಾ ಸಿಂಪಲ್. ಪುಸ್ಕ ಪುಸ್ಕ,
ಸಂಪನ್ನೆ ಮಾಡಿದ್ದಾರೆ.
ಎಂತ ಕೂಡ ಇಲ್ಲ,
ಬಟ್ ಟೇಸ್ಟ್ ಒಳ್ಳೆದುಂಟು.
ಹಾ ಟೇಸ್ಟ್ ಅವಸಮ್ ಆಗಿದೆ ಆಯ್ತಾ, ಮಾತ್ರ ಭಾರಿ ಚೆಂದಾಗಿದೆ. ಸ್ವರ್ಗ ಸ್ವರ್ಗ ಸಖತ್ತಾಗಿದೆ ನಿಜವಾಗ್ಲು. ನನಗೆ ಬಟರ್ Garlic ಅಂತೂ. Kinis Vasari YouTube channel ಅನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಅನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಹಾಗೆ ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇವೆ. ಧನ್ಯವಾದಗಳು. Thank you, take care, bye.
Bye.
Actual video ತಶ್ ಬ್ಲಾಗ್
ಅಗ್ಗು
ಇಲ್ಲ ವಿಡಿಯೋ घालपाक
ಗೆಳೆಯ ಆಯ್ತಾ, ಪ್ಲೀಸ್ ಪ್ಲೇ ಕರ್ ಹಾ
ಬೇವಲ ಬಾಜಿ ಹಾವು ಕಾವು ಬಾಜಿ ಪ್ಲಸ್ ಕಾಸರಗೋಡು
ರಾಮ್ ಫೋಟೋ.
ಖವೇವು ಖವೇವು
ಎಲ್ವ
ಒಳೆ ಮಚ್ಚವಲ
ಇದು ಈಗ ಒಳೆಮ ಚೌಲಿ ಇವರು ತಿಂತಾ ಇದ್ದಾರೆ. ತಿಂದು ಹೇಳಿ ಬಾವಾಜಿ ಹೇಗಾಗಿದೆ?
ಸೂಪರ್.
ಹಾಗೆ ಫೋಟೋ ಫೋಟೋ
ವಾಪಸ್ ವಾಪಸ್
हमको
ಫೋಟೋ
ಫೋಟೋ ಅಲ್ಲ.
ತಿಂದು ಹೇಳಿ ಹೇಗಾಗಿದೆ ಬಾವಾಜಿ?
ನಾನು ತಿಂತೇನೆ, ಅವರು ಟೇಸ್ಟ್ ಮಾಡಿದ್ರಲ್ಲ.
ಎಲ್ಲ ಫೋಟೋ ಕಾಣವ್ರೆ.
ಸೂಪರ್ ರಕ್ಷಿ, ಭಾಳ ಚೆಂದಾಗಿದೆ.
ಮತ್ತೆ ಲೇಬಲ್.
ಇದು ನುಂಗುವಾಗ ಸ್ವಲ್ಪ ಹೊಟ್ಟೆ ಉರಿ ಬರ್ತಾ ಉಂಟು ಹೇಳಿದ್ರೆ, ಇವಳದು ಮೆಣಸಿನ ಹುಡಿ ಕಲ್ಲರ್ ಇಲ್ಲ ಅಂತ ಸ್ವಲ್ಪ ಜಾಸ್ತಿ ಹಾಕಿದೆ. ಹಾಗೆ ಈಗ ಸ್ವಲ್ಪ ಉರಿ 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 ಬರ್ತದೆ.
ಅವ್ರು ಹೇಳಿದ್ರಲ್ಲ ನನ್ನ ಹಸ್ಬೆಂಡ್ ತಲೆಗೆ ಲೇಪ ಹಾಕ್ಬೇಕಂತ. ಚಕ್ಲಿ.
ಕುಂದಾಪುರದಿಂದ ಬಂದು ಮಾಡಿದ್ದು ಕಾಸರಗೋಡಿದ್ದು ಮಸಾಲ ಚಕ್ಲಿ, ತುಂಬ ದೂರದ್ದು.
ಸ್ನೇಹ.